ಹೇಳಿದ್ರು, ಬೇಡ ಬ್ರದರ್, ದಯವಿಟ್ಟು ತಗೋಬೇಡಿ, ಇದೆಲ್ಲೂ ಹಾಕ್ಬೇಡಿ ಇದ್ರು. ನಾನು ಅವತ್ತೇ ಫಸ್ಟ್ ಡೇ ಆಕ್ಟಿಂಗ್ ನಲ್ಲಿ ಅವ್ರ ಜೊತೆಲಿದ್ದೆ. ಅವಾಗಲೇ ಅನ್ನಿಸ್ತು, ಇದು ಫಸ್ಟ್ ಟೈಮ್ ಈ ಕಂಟೆಂಟ್ ಬರ್ತಾ ಇರೋದು. ಆಮೇಲೆ ಈ ಕಂಟೆಂಟ್ ಯಾರು ಟಚ್ ಮಾಡಿರ್ಲಿಲ್ಲ.
ಇನ್ನು ಎಷ್ಟೊತ್ತಾಗುತ್ತೆ?
ನಮ್ಮ ನವೀನ್ ರೆಡ್ಡಿ ಅವರು ತಗೊಂಡಿದ್ದಾರೆ. ಆ, ಏನು ಬಿಟ್ಕೊಡಲ್ಲ ಸಿನಿಮಾ ಬಗ್ಗೆ.
ಆಚೆ ಬಾ.
ಬಟ್ ಸಿನಿಮಾ ಪ್ರತಿಯೊಬ್ರು ನೋಡ್ಲೇಬೇಕಾದ ಸಿನಿಮಾ. ಆಮೇಲೆ ಬಾಯಿಂದ ಬಾಯಿಗೆ ಹರಡುತ್ತೆ, ಸಿನಿಮಾ ಹಿಟ್ ಆಗುತ್ತೆ.
ಹೇಳು, ಆಚೆ ಹೋಗ್ತಾ ಇಲ್ವಂತ ಅಂತೆ.
ಆಮೇಲೆ ನಮ್ಮ ಶ್ರುತಿ ಅಮ್ಮ ಅವ್ರದ್ದು ಇದೆಯಲ್ಲ, ಅವ್ರ ಜೊತೆಗೆ ಸಮಕಾಲೀನವಾದ ಪಾತ್ರ ಅಂತ ಹೇಳ್ಬೋದು.
ಎಲ್ಲ ಫುಲ್ ಸುಸ್ತಾಗ್ತದೆ.
ಅವ್ರ ಲುಕ್ಕು, ಅವ್ರ ಕಣ್ಣಲ್ಲಿ ಇದು ಎರಡೇ ಎರಡು ಇದ್ರಲ್ಲೇ ನಾನ್ ನಾನೇ ಕಳೆದೋಗ್ಬಿಟ್ಟೆ.
ನಾವು ಹೋಗೋಣ.
ನಾನು ಅವ್ರಿಗೆ ಅಸಿಸ್ಟೆಂಟ್, ನಾನು ಅಡ್ವೊಕೇಟ್ ಪಾತ್ರ ಮಾಡಿದ್ದೀನಿ, ಅವ್ರಿಗೆ ಅಸಿಸ್ಟೆಂಟ್ ಆಗಿರ್ತೀನಿ.
ಇಲ್ಲ, ನಾನು
ಎಲ್ಲ ಕಡೆ ಓಡಾಡ್ತಾ ಇರುತ್ತೆ ನನ್ನ ಪಾತ್ರ. ಹೀರೋ ಆಗಿರ್ಬೋದು, ವಿಲನ್ ಆಗಿರ್ಬೋದು, ಮ- ಶ್ರುತಿ ಮೇಡಮ್ ಆಗಿರ್ಬೋದು, ಎಲ್ಲಾ ಕಡೆ ನನ್ನ ಪಾತ್ರ ಸಂಚಾರ ಮಾಡುತ್ತೆ.
ಅದೇ ಇಸ್ಕೊಂಡ್ ಯಾರು ನಮ್ಮ ಹುಡುಗರು?
ಕಡೆಗೆ ನಾನು ಬಚಾವ್ ಆಗ್ತೀನಿ, ಹೀರೋ ಕೈಯಿಂದ ನಾನು ಬಚಾವ್ ಆಗ್ತೀನಿ.
ಹಾಂ, ಸರಿ ತಡಿ.
ಟೋಟಲಿ ಈ ಕಂಟೆಂಟ್ ಇದುವರೆಗೂ ಬರದೇ ಇರುವಂತ ಒಂದು ಇದನ್ನ ತೆರೆ ಮೇಲೆ ಬರ್ತಾ ಇದೆ. ನಮ್ಮ ಕನ್ನಡ ಚಿತ್ರ ರಸಿಕರು ಆರನೇ ತಾರೀಕು ಬರ್ತಿರೋ ಈ ಮಾದೇವನ ಎಲ್ಲ ರೀತಿಯಲ್ಲಿ ಹರಸಿ ಹಾರೈಸಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಶ್ರೀನಿವಾಸ್ ಸರ್, ಅರವಿಂದ್ ಸರ್.